ತಮ್ಮ ಚಿತ್ರತಂಡದವರೆಲ್ಲರಿಗೂ ಕೂಡ ಶುಭವಾಗಿ ನಿಮ್ಮ ಚಿತ್ರವು ನೂರು ದಿನಗಳನ್ನ ದಾಟಿ ಮುನ್ನಡೆಯಲಿ ಅಂತ ಹೇಳಿ ಆಶಿಸ್ತಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೆ ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಸಹೃದಯಿ ಬಂಧುಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈಗ ಮುಂದಿನ ಕಾರ್ಯಕ್ರಮಗಳು ಯಥಾ ಪ್ರಕಾರ ನಡೀತವೆ. ತಮ್ಮ ಒಂದು ಸಹಕಾರಕ್ಕಾಗಿ.
ಒಂದು ಗಣೇಶ ವಿಸರ್ಜನೆಯ ಮೆರವಣಿಗೆ ಹೋದಂಥ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಮಾಡಿರೋದನ್ನ ನಾವು ಖಂಡಿಸಬೇಕಾಗತ್ತೆ. ಇದು ನಮ್ಮ ಸಮಾಜದ ಸಾಮರಸ್ಯವನ್ನು ಕೆದಕುವಂಥ ಇದು ಘಟನೆ. ಈ ರೀತಿ ಮರುಕಳಿಸಬಾರ್ದು. ಇದಕ್ಕೆ ತಾಲೂಕಿನ ಆಡಳಿತ ಮತ್ತು ಜಿಲ್ಲಾಡಳಿತ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ ಈ ರೀತಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಅವರದೇ ರೀತಿಯ ಸಂಪ್ರದಾಯದನ್ನು ಸಂಪ್ರದಾಯವನ್ನು ಆಚರಿಸುವಂಥ ಹಕ್ಕಿರುತ್ತೆ ಈ ರೀತಿ. ಯಾಕೆಂದರೆ ಈ ಘಟನೆ ಬಹುಶಃ ಕಳೆದ ವರ್ಷವೂ ಅದೇ ಲೊಕೇಶನಲ್ಲಿ ಅದೇ ಸ್ಥಳದಲ್ಲಿ ಆಗಿತ್ತು ಅಂತ ಒಂದು ಮಾಹಿತಿ ಇದೆ. ಇದರಲ್ಲಿ ಎಲ್ಲೋ ಕೂಡ ಇಲ್ಲಿ ತಾಲೂಕಿನ ಆಡಳಿತ ಮತ್ತು ಜಿಲ್ಲಾಡಳಿತ ಎಡವಿದೆ ಅನ್ನೋದು ಮಾತನ್ನು ಹೇಳ್ತೇವೆ. ಈ ರೀತಿ ಆಗಬಾರ್ದು. ಯಾಕೆಂದರೆ ಪ್ರತಿಯೊಬ್ಬರೂ ಕೂಡ ಅವರವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಆಗಬಾರ್ದು ಅಂತ ನನ್ನ ಅನಿಸಿಕೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅಲ್ಲ, ಸರ್ಕಾರ ಅಲ್ಲಿ ಸ್ಥಳೀಯವಾಗಿ ಇವತ್ತು ಪೊಲೀಸು ಇಲಾಖೆ ಆಗ್ಬೋದು ಅಥವಾ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ಇದಕ್ಕೆ ಯಾರ್ಯಾರು ಕಾರಣ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳಾಗಬಾರ್ದು.
ಸರ್, ಚನ್ನಪಟ್ಟಣ ಉಪಚುನಾವಣೆ ಯಾವ ಅಭ್ಯರ್ಥಿಗಳು ಯಾರು ಅಂತ
ಅದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಬರಲ್ಲ. ಅದನ್ನು ಎರಡೂ ಪಕ್ಷದ ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಾರೆ.
ಸರ್, ಈಗ ಒಂದು ಆರೋಪ ಇದೆ, ಯಾವುದೇ ಕಾರ್ಯಕ್ರಮಗಳಲ್ಲಿ ನಾವು ಬಂದು ಹೋದ ನಂತರ ಸಂಸದರು ಬರ್ತಾರೆ ಅಂತ ಒಂದು ಆರೋಪ ಇದೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಾನು ಬಹುಶಃ ಇಪ್ಪತ್ತೆಂಟು ಸಂಸದರಲ್ಲಿ ಎಲ್ಲ ಹೇಳೋದು ಡಾಕ್ಟರ್ ಮಂಜುನಾಥ್ ಅವರೇ ಹೆಚ್ಚು ಸಕ್ರಿಯವಾಗಿ ಇದ್ದಾರೆ ಅಂತ. ಈಗ ನೋಡಿ, ಒಂದು ಎಸ್ ಟಿ ಆರ್ ಆರ್ ಯೋಜನೆ, ಎಸ್ ಟಿ ಆರ್ ಆರ್ ಯೋಜನೆ ಇವತ್ತು ಡಾಬಾಸ್ಪೇಟೆ, ಅರಿಶಿನಕುಂಟೆ, ಮಾಗಡಿ, ರಾಮನಗರ, ನಂತರ ಹಾರೋಹಳ್ಳಿ, ಕನಕಪುರ, ಹಾರೋಹಳ್ಳಿ, ನಂತರ ಆನೇಕಲ್ಲು, ಹೊಸೂರು ರಸ್ತೆಗೆ ಇವತ್ತು ಅದನ್ನು ಸನ್ಮಾನ್ಯ ನಮ್ಮ ಸಾರಿಗೆ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು, ನಾನು ಮತ್ತು ಸನ್ಮಾನ್ಯ ದೇವೇಗೌಡರು ಸಂಸತ್ತಿನ ಸಂದರ್ಭದಲ್ಲಿ ಸಂಸತ್ ನಡೆಯುವಾಗ ನಾವು ಗಡ್ಕರಿ ಅವರನ್ನು ಭೇಟಿ ಮಾಡಿ ಅವ್ರು ಹೇಳಿದರು, ಈ ಪ್ರಾಜೆಕ್ಟು ಏನಿದೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೋಟಿ ಪ್ರಾಜೆಕ್ಟು ಏನಿದೆ ಅದನ್ನು ನಲವತ್ತೈದು ದಿನಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವರೇ ನಾವು ಅನುಮೋದನೆ ಕೊಡ್ತೀನಿ ಅಂತ. ಆಶ್ಚರ್ಯ ಅಂದರೆ ಮೂವತ್ತು ದಿನದಲ್ಲಿ ಅನುಮೋದನೆ ಕೊಟ್ಟು ಇದು ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ. ಇದರಲ್ಲಿ ನಮ್ಮದು ಕೂಡ ಒಂದು ಸಣ್ಣ ಪಾತ್ರ, ಅಳಿಲು ಪಾತ್ರ ಇದೆ ಅಂತ ನಾನು ಭಾವಿಸ್ತೇನೆ. ಅದಾಗಿ ನಿನ್ನೆ ಅತ್ತಿಬೆಲೆ ಮತ್ತು ಚಂದಾಪುರ, ಅದು Bengaluru to Hosur express highway, ಅಲ್ಲೂ ಕೂಡ ಭೇಟಿ ಮಾಡಿ ಯಾವ ರೀತಿ ಇವತ್ತು ಅಲ್ಲಿ ಜನಸಂದಣಿ ಅಥವಾ ಟ್ರಾಫಿಕ್ ಕಂಜೆಷನ್ ಏನಿದೆ ಅದ್ರ ಬಗ್ಗೆನೂ ಕಾರ್ಯವಹಿಸಿದ್ದೇವೆ. ಮತ್ತು ಕನಕಪುರದಲ್ಲಿ ಕನಕಪುರ, ಸಾತನೂರು ಮತ್ತು ಚನ್ನಪಟ್ಟಣ ಈ ಭಾಗದಲ್ಲಿ ಆನೆಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಸ್ಥಳೀಯವಾಗಿ ಭೇಟಿ ಮಾಡಿ ಅಲ್ಲಿ ಆ ರೈಲ್ವೆ ಕಂಬಿಗಳನ್ನು ಉಪಯೋಗಿಸಿ ಬ್ಯಾರಿಕೇಡ್ ಕಟ್ಟುವಂಥದ್ದು ಅದಕ್ಕೂ ಕೂಡ ಚಾಲನೆ ಮಾಡಿದ್ದೇವೆ. ನಾನು ರೈಲ್ವೆ ಸಚಿವರನ್ನು ಖುದ್ದಾಗಿ ಭೇಟಿ ಮಾಡಿ ಆ ರೈಲ್ವೆ ಹಳಿಗಳನ್ನು ನೀವು ರಿಯಾಯಿತಿ ದರದಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ ಅನ್ನುವ ವಿಚಾರವನ್ನು ಕೂಡ ಪ್ರಸ್ತಾವನೆ ಮಾಡಿದ್ದೇನೆ. ನಂತರ ಈ ಕುಣಿಗಲ್ ವಿಭಾಗದಲ್ಲಿ ಅದು ಅದು ಕೂಡ ನಮ್ಮ ಗ್ರಾಮಾಂತರಕ್ಕೆ ಬರುತ್ತೆ. ಅಲ್ಲೂ ಕೂಡ ನಾವು ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಭೇಟಿ ಮಾಡಿ ಅಲ್ಲಿ ಕೊಬ್ಬರಿ ಬೆಳೆಗಾರರಿಗೆ ಬರಬೇಕಾದ ಬಾಕಿಯನ್ನು ಕೂಡ ನಾವು ಕೊಡಿಸಿದ್ದೇವೆ. ಸೊ ಹೀಗಾಗಿ ಇವತ್ತು ಎಲ್ಲ, ಯಾಕೆಂದರೆ ಆನೇಕಲ್ಲಿಂದ ಹಿಡಿದು ಹುಲಿಯೂರು ದುರ್ಗದವರೆಗೂ ಕೂಡ ಇದಾಗ್ತಾ ಇದೆ. ಸೊ ಹೀಗಾಗಿ ಸಂಸದರು ಮಾಡತಕ್ಕಂಥ ಕೆಲಸವನ್ನು ಬಹಳ ಇದು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೇವೆ. ಈಗ ಎಲೆಕ್ಷನ್ ಆಗಿ ಇನ್ನು ಕೇವಲ ತೊಂಬತ್ಮೂರು ದಿವಸ ಆಗಿದೆ ಅಷ್ಟೇ. ಅಷ್ಟರಲ್ಲೇ ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ನಾವು ಬೆಂಗಳೂರು ಗ್ರಾಮಾಂತರಕ್ಕೆ ತಂದಿದ್ದೇವೆ. ಹೀಗಾಗಿ ದಿಶಾ ಮೀಟಿಂಗ್ ಕೂಡ ಮಾಡಿದ್ದೇವೆ. ಸೊ ಯಾವಾಗಲೂ ಅಷ್ಟೇ, ಯಾವುದು ವ್ಯವಸ್ಥೆ ಹೇಗಿತ್ತೆ ಅಂದರೆ, ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟರೆ ನೀವು ಮಾಡಿರೋ ಕೆಲಸ ಚೆನ್ನಾಗಿ ಕಾಣುತ್ತೆ, ಅಥವಾ ಯಾರಾದರೂ ಆ ವ್ಯಕ್ತಿಯನ್ನು ನಾವು ಇಷ್ಟಪಡೋದು ಬೇಡ ಅಂದರೆ ನಿಮಗೆ ಬೇರೆ ಥರ ಕಾಣುತ್ತೆ.
ಮೂಡ ವಿಚಾರ ಬಗ್ಗೆ ಹೇಳ್ತೀರಾ ಸರ್?
ಅದು ಈಗಾಗಲೇ ಅಂತಿಮ ಘಟ್ಟಕ್ಕೆ ಬಂದಿದೆ. ಪ್ರತಿ ಎಲ್ಲರೂ ಕೂಡ ನ್ಯಾಯಾಧೀಶರ ತೀರ್ಪಿಗೆ ಕಾಯ್ತಾ ಇದ್ದಾರೆ. ಇದು ನ್ಯಾಯಾಂಗದಲ್ಲಿರೋದ್ರಿಂದ ಅದು ನ್ಯಾಯಾಂಗದ ತೀರ್ಪೇ ಇದಕ್ಕೆ ಅಂತಿಮ ಒಂದು ಉತ್ತರ.
Thank you sir.